ಧನ್ಯವಾದಗಳು. ನನ್ನ ಕವನದ ಶೀರ್ಷಿಕೆ ರಂಗಕಲೆ ಮತ್ತು ರಂಗ ಕಲಾವಿದ. ಕಲೆಗೆ ಇದೆ ಎಲ್ಲೆಡೆಯಲ್ಲಿಯೂ ದೊಡ್ಡ ಬೆಲೆ, ಆದರೆ ಕಲಾವಿದನು ಬದುಕಲು ಇಲ್ಲ ಎಲ್ಲಿಯೂ ನೆಲೆ. ಸರಕಾರದಿಂದ ಇಲ್ಲ ಈತನಿಗೆ ಯಾವ ಸಹಕಾರ, ಹೆಂಡತಿ ಮಕ್ಕಳಿಂದ ಮಾತ್ರ ಈತನಿಗೆ ಧಿಕ್ಕಾರ. ವೃದ್ಧ ಕಲಾವಿದರಿಗೆ ನೀಡುವರು ಮಾಸಾಶನ, ಯುವ ಕಲಾವಿದರಿಗೆ ಇಲ್ಲ ಯಾವ ಶಾಸನ. ಕಲಾವಿದನು ತಾನು ನಟಿಸಬೇಕೆಂಬುದೊಂದೇ ಒಂದು ಹಠ, ಇದು ಕೇವಲ ಆತನ ಮನಾನಂದಕ್ಕೆ ಮಾತ್ರ ಒಂದು ಚಟ. ಈತನಿಗೆ ರಂಗಭೂಮಿಯ ಮೇಲೆ ಶಿಳ್ಳೆ ಚಪ್ಪಾಳೆಗಳ ಜೈ ಜೈಕಾರ, ಆದರೆ ಮನೆಗೆ ಬಂದಾಗ ಉಳಿದಿರುವುದು ಒಂದೇ ಒಂದು ಬಾಡಿ ಹೋದ ಹೂವಿನ ಹಾರ. ಊರಿಂದೂರಿಗೆ ಅಲೆದು ಹಚ್ಚುವನು ಮುಖಕ್ಕೆ ಬಣ್ಣ, ಹೆಂಡತಿ ಮಕ್ಕಳು ತೂರುವರು ಇವನ ಮುಖಕ್ಕೆ ಮಣ್ಣ. ಈತನಿಗೆ ವೇದಿಕೆಯ ಮೇಲೆ ಬರೀ ಶಾಲುವಗಳ ಸನ್ಮಾನ, ಕುಟುಂಬದವರಿಂದ ಮಾತ್ರ ಬರೀ ಅವಮಾನ. ಕಲೆಯನ್ನು ಉಳಿಸಿ ಬೆಳೆಸಿ ಕಲಾವಿದರನ್ನು ಬೆಳೆಸಿ ಎನ್ನುವುದು ಈ ಪೊಳ್ಳು ಸರ್ಕಾರ. ಇದಕ್ಕೆ ಬೇಕಾಗಿರುವುದು ಪ್ರೇಕ್ಷಕರ ಸಂಪೂರ್ಣ ಸಹಕಾರ. ನಕಲಿ ಕಲಾವಿದರಿಗೆ ರಂಗಭೂಮಿಯ ಮೇಲೆ ಹಿರಿದಾದ ಪಟ್ಟ, ನಿಜವಾದ ಕಲಾವಿದ ರಂಗಭೂಮಿಯ ಮೇಲೆ ನಿಂತು ಕೆಟ್ಟ. ಪ್ರತಿ ಪ್ರದರ್ಶನಕ್ಕೂ ಕಲಾವಿದನು ಬೋಳಿಸುವನು ಮೀಸೆ, ಮುದಿ ವಯಸ್ಸಿಗೆ ಬಂದರೂ ತೀರಲಿಲ್ಲ ಈತನ ಆಸೆ. ಶಸ್ತ್ರಚಿಕಿತ್ಸೆಯಿಂದ ಈತನ ಕಾಲಾಗಿದೆ ಕುಂಟು, ಆದರೂ ಈತನಿಗೆ ತೀರಲಿಲ್ಲ ಕಲಾಕ್ಷೇತ್ರದ ನಂಟು. ನಿಜವಾದ ಕಲಾವಿದನು ಪಡೆಯಲಿಲ್ಲ ಯಾವ ಪ್ರಶಸ್ತಿ, ಆದರೆ ಕಲೆಗಾಗಿ ಕಳೆದು ಬಿಟ್ಟ ಅಪ್ಪ ಅಮ್ಮನ ಆಸ್ತಿ. ಈ ಕಲಾವಿದನಿಗೆ ಈಗ ವಯಸ್ಸು 68, ಆದರೂ ಇನ್ನೂ ನಾನಾ ಪಾತ್ರಗಳು ಮಾಡುವ ಆಸೆ ಉಂಟು, ಉಂಟು, ಉಂಟು. ಧನ್ಯವಾದಗಳು.